ಕಾವೇರಿ ನದಿಯ ತೀರದ ಬಳಿ ರಮೇಶ್ ಎನ್ನುವ ಒಬ್ಬ ರೈತನಿದ್ದ. ಅಪ್ಪ ಅಜ್ಜಂದಿರಂತೆ ಅವನ ಜೀವನವು ಭೂಮಿಯೊಡನೆ ಬೆಸೆದುಕೊಂಡಿತ್ತು. ಬೆಳಗ್ಗೆ ಸೂರ್ಯೋದಯವಾಗುವಷ್ಟರಲ್ಲಿ ಅವನು ಹೊಲಕ್ಕೆ ತೆರಳಿ ಮಣ್ಣನ್ನು ಸ್ಪರ್ಶಿಸಿ, ಇವತ್ತು ಚೆನ್ನಾಗಿ ಬೆಳೆ ಬೆಳೆದು ಬರಲಿ ಎಂದು ಮನದಲ್ಲಿ ಪ್ರಾರ್ಥಿಸುತ್ತಿದ್ದ. ಆ ವರ್ಷ ಮಳೆಯೇ ಬರ್ಲಿಲ್ಲ. ಹೊಲದ ಮಣ್ಣು ಒಣಗಿ ಬಿರುಕು ಬಿಟ್ಟಿತು. ಬಿತ್ತಿರುವ ಬೀಜಗಳು ಮೊಳಕೆ ಬಿಡಲಿಲ್ಲ. ಊರಿನ ಹಲವರು ಕೆಲಸಕ್ಕಾಗಿ ನಗರ ಕಡೆ ಹೋಗಲು ತೀರ್ಮಾನಿಸಿದರು. ಆದರೆ ರಮೇಶ್ ಮಾತ್ರ ತನ್ನ ಭೂಮಿಯನ್ನು ಬಿಟ್ಟು ಹೋಗುವುದಕ್ಕೆ ಮನಸ್ಸು ಮಾಡಲಿಲ್ಲ. ಒಂದು ಸಂಜೆ ಅವನು ಬಾವಿಯ ಬಳಿಯಲ್ಲಿ ಕುಳಿತು ಚಿಂತೆಗೊಳ್ಳುತ್ತಿದ್ದಾಗ ಅವನ ಪುಟ್ಟ ಮಗಳು ಗೀತಾ ಬಂದು ಹೇಳಿದಳು, ಅಪ್ಪ, ನಾವು ಮಣ್ಣಿಗೆ ನೀರು ಕೊಡೋಕೆ ಏನಾದ್ರೂ ಹೊಸದಾಗಿ ಯೋಚಿಸೋಣವಲ್ಲ? ಆ ಮಾತು ರಮೇಶ್ಗೆ ಹೊಸ ಧೈರ್ಯ ಕೊಟ್ಟಿತು. ಮುಂದಿನ ದಿನ ಅವನು ಹಳ್ಳಿಯ ರೈತರನ್ನೆಲ್ಲ ಸೇರಿಸಿ ಮಳೆಯ ನೀರು ಸಂಗ್ರಹಿಸುವ ಗುಂಡಿಗಳು, ಸಣ್ಣ ಕಾಲುವೆಗಳು, ಹಳ್ಳಕಟ್ಟೆಗಳು ಮಾಡುವ ಯೋಜನೆ ಹೇಳಿದ. ಎಲ್ಲರೂ ಒಟ್ಟಿಗೆ ಶ್ರಮಿಸಿದರು. ಕೆಲವೇ ವಾರಗಳಲ್ಲಿ ಹಳ್ಳಿಯ ಸುತ್ತ ನೀರು ಉಳಿಯಲು ಆರಂಭವಾಯಿತು. ಮುಂದಿನ ಮಳೆಗಾಲದಲ್ಲಿ ಮಳೆಯೂ ಚೆನ್ನಾಗಿ ಸುರಿಯಿತು. ನೀರು ವ್ಯರ್ಥವಾಗದೆ ಕಾಲುವೆಗಳ ಮೂಲಕ ಹೊಲಗಳಿಗೆ ತಲುಪಿತು. ರಮೇಶ್ ಹೊಲದಲ್ಲಿ ಹಸಿರಿನಿಂದ ತುಂಬಿದ ಬೆಳೆ ಬೆಳೆಯುವುದನ್ನು ಕಂಡು ಕಣ್ಣೀರಿಟ್ಟ. ಅವನಷ್ಟೇ ಅಲ್ಲ, ಹಳ್ಳಿಯ ಪ್ರತಿಯೊಬ್ಬ ರೈತನ ಮುಖದಲ್ಲೂ ನಗು ಮೆರೆಯಿತು. ಹೆಚ್ಚಾದ ಬೆಳೆ ಮಾರಾಟವಾಗಿ ಹಳ್ಳಿಯ ಮಕ್ಕಳಿಗೆ ಶಾಲೆ, ಮನೆಗಳಿಗೆ ಹೊಸ ದೀಪ, ಮನಸ್ಸುಗಳಿಗೆ ಹೊಸ ಆಶೆ ದೊರಕಿತು. ಹಳ್ಳಿಯವರು ಒಟ್ಟಾಗಿ ಮಾಡಿದ ಆ ಕೆಲಸವು ಅವರಿಗೆ ಒಂದು ಪಾಠ ಕಲಿಸಿತು. ಮಣ್ಣು ನಮ್ಮ ತಾಯಿ, ನಾವೆಲ್ಲರೂ ಒಟ್ಟಾಗಿ ಇದ್ದರೆ ಅವಳು ನಮಗೆ ಎಂದಿಗೂ ಬೆನ್ನಟ್ಟೋದಿಲ್ಲ. ರಮೇಶ್ ಪ್ರತಿದಿನವೂ ಹೊಲಕ್ಕೆ ಹೋಗುವ ಮೊದಲು ಮಣ್ಣನ್ನು ಸ್ಪರ್ಶಿಸಿ ಕೃತಜ್ಞತೆಯಿಂದ ಹೇಳುತ್ತಿದ್ದ, ಈ ಜೀವನವನ್ನು ನೀನೇ ನನಗೆ ಕೊಟ್ಟೆ. ಆ ಮಣ್ಣಿನ ಸುಗಂಧದಲ್ಲಿ ಅವನ ಬದುಕಿನ ನಿಜವಾದ ಸಂತೋಷ ಅಡಗಿತ್ತು.